ಕೇಳುಗ್ರೆ, ಇಂಥ ಒಂದು ಅದ್ಭುತ ಕಾರ್ಯಗಳು ಎಲ್ಲರಿಂದಲೂ ಆಗಲ್ಲ, ಎಲ್ಲ ಟೈಮಲ್ಲೂ ಆಗಲ್ಲ. ಇವಕ್ಕೆಲ್ಲ ಒಂದು ದೈವಿಕ ಪ್ರೇರಣೆ ಬೇಕು ಅನ್ನೋದು ನನ್ನ ಅಭಿಮತ. ಇಂಥ ಒಂದು ಪುಣ್ಯ ಕಾರ್ಯವನ್ನು ಮಾಡಲಿಕ್ಕೆ ನಮ್ಮ ಮಂಜುನಾಥ್ ಗೌರಜ್ಜಿಯವರಿಗೆ ಆ ದೇವರೇ ಪ್ರೇರಣೆ ಕೊಟ್ಟ ಅಂತ ಅನ್ಕೋತೀನಿ. ಆ ದೇವರ ಪ್ರೇರಣೆಯಿಂದ ನಾವು ಇವತ್ತು 9 ಗೀತೆಗಳು ಹಾಗೂ ಶ್ಲೋಕಗಳನ್ನು ಮಾಡೋಕ್ಕೆ ಸಾಧ್ಯ ಆಯಿತು. ಈ ಪುಣ್ಯ ಕಾರ್ಯಕ್ಕೆ ಬೆನ್ನೆಲುಬಾಗಿ ಒಂದು ಸಂಗೀತ ನಿರ್ದೇಶನ ಮಾಡುವಂಥ ಒಂದು ಸದವಕಾಶ ಆ ದೇವರು ನನಗೆ ಕೊಟ್ಟಿದ್ದಾನೆ ಅಂತ ಅನ್ಕೋತೀನಿ. ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಶ್ರೀ ಮಂಜುನಾಥ್ ಅವರಿಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಇದರ ಇನ್ನೊಂದು ಬೆನ್ನೆಲುಬು ಶ್ರೀ ಗುಣವಂತ ಮಂಜು ಅವರು. ವೀಕ್ಷಕರೇ, ನಾವು ಈ ಸ್ತೋತ್ರಗಳನ್ನು, ಈ ಮಂತ್ರಗಳನ್ನು, ಈ ಭಕ್ತಿ ಗೀತೆಗಳನ್ನು ಯಾಕೆ ಕೇಳಬೇಕು ಗೊತ್ತಾ? ಅನಾದಿ ಕಾಲದಿಂದ ನಮ್ಮ ಋಷಿಮುನಿಗಳು ಈ ಅದ್ಭುತವಾದ ಒಂದು ಸಂಸ್ಕೃತ ಶ್ಲೋಕಗಳನ್ನು ಹಾಗೂ ಭಕ್ತಿ ಸಂಗೀತಗಳನ್ನು ನಮಗೆ ಆಗಿ ಬಿಟ್ಟು ಹೋಗಿದ್ದಾರೆ. ಈ ಸ್ತೋತ್ರಗಳನ್ನು ಪಠಿಸುವುದರಿಂದ ನಮ್ಮ ಮಾನಸಿಕ ಧೈರ್ಯ, ಮಾನಸಿಕ ಸ್ಥಿರತೆ, ಮಾನಸಿಕ ಶಾಂತಿ ನಮಗೆ ಲಭಿಸುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಇಂತಹ ಸನಾತನ ಧರ್ಮದ ಪ್ರಯುಕ್ತವಾಗಿ ನಾವು ಮಾಡ್ತಾ ಇರುವಂಥ ಇಂಥ ಗೀತೆಗಳನ್ನು ಕೇಳಿ ನಮ್ಮೆಲ್ಲರನ್ನು ಆಶೀರ್ವದಿಸಿ ಎಲ್ಲರೂ ದೇವಕೃಪೆಗೆ ಪಾತ್ರರಾಗಿ.